ಗುರುಭ್ಯೋ ನಮಃ. ಹರಿ ಓಂ. ಭಾರತ ಮಾತೆಗೆ ಭಕ್ತಿಯಿಂದ ಪ್ರಣಾಮಗಳು, ದಿವ್ಯತ್ರಯರಿಗೆ ಭಕ್ತಿಯಿಂದ ಪ್ರಣಾಮಗಳು. ಪ್ರೀತಿಯ ಬಂಧುಗಳೇ, ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವೆಲ್ಲ ಆಚರಿಸ್ತಾ ಇದ್ದೇವೆ. ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಮೂರು ಅಂಶಗಳನ್ನು ನಾವು ಆಲೋಚನೆ ಮಾಡಬೇಕು. ಒಂದನೆಯದು, ಸ್ವಾತಂತ್ರ್ಯ ಅಂತ ಹೇಳಿದ್ರೆ ಪಾರತಂತ್ರ್ಯ ಅನ್ನೋದರ ಕಷ್ಟ ಏನು ಅನ್ನುವುದರ ಕಲ್ಪನೆ ಯಾರಿಗಿದೆಯೋ ಅವ್ರಿಗೆ ಅರ್ಥ ಆಗುತ್ತೆ. ಸ್ವಾತಂತ್ರ್ಯ ಅಂದ್ರೆ ಏನು ಅಂದ್ರೆ ಅದರ ಮಹಿಮೆ ಎಂಥದ್ದು ಅಂತ ನಾವು ಪಾರತಂತ್ರ್ಯದ ಕಷ್ಟವನ್ನು, ಪಾರತಂತ್ರ್ಯದ ದುಃಖವನ್ನು ಕಂಡಾಗ ನಮಗೆ ಅದರ ಮಹಿಮೆ, ಮಹತ್ವ ಅರ್ಥ ಆಗುತ್ತೆ. ಸ್ವಾತಂತ್ರ್ಯ ಇಲ್ಲದ ದಿನಗಳಲ್ಲಿ ನಮ್ಮ ಹಿರಿಯರು, ನಮ್ಮ ತಾತ ಮುತ್ತಾತಂದ್ರು ಎಂಥ ಕಷ್ಟಪಟ್ಟರು, ಎಂತೆಂಥ ಅಪಮಾನಗಳನ್ನು ಸಹಿಸಿದ್ರು, ಯಾವ ಯಾವ ನೋವು ವೇದನೆಗಳನ್ನು ಎದುರಿಸಬೇಕಾಯ್ತು, ಅವನ್ನೆಲ್ಲ ನೆನಪಿಸ್ಕೊಂಡಾಗ ಒಂದು ಸಲ ರಕ್ತ ಹೆಪ್ಪುಗಟ್ಟುತ್ತೆ. ಆ ಎಲ್ಲರ ನಿಟ್ಟುಸಿರಿನ ಫಲವಾಗಿ ಅಂದ್ರೇನು, ಅವರು ಯಾವಾಗಪ್ಪ ಈ ಬ್ರಿಟಿಷರು ಬಿಟ್ಟು ತೊಲಗಿ ಹೋಗ್ತಾರೆ ಅಂತ ಉದ್ಗಾರ ಎತ್ತಿದ್ರಲ್ಲ, ಅದರ ಫಲವಾಗಿ ಅನೇಕ ಕ್ರಾಂತಿಕಾರಿಗಳು ಬಂದರು ಮತ್ತು ಏನೋ ಶಾಂತ ರೀತಿಯಿಂದ ಬ್ರಿಟಿಷರ ವಿರುದ್ಧ ಅಹಿಂಸಾ ಮಾರ್ಗದಿಂದ, ಅಸಹಕಾರ ಮಾರ್ಗದಿಂದ ಬ್ರಿಟಿಷರ ವಿರುದ್ಧ ಹೋರಾಡಿದಂತಹ ಅಸಂಖ್ಯ ಸ್ವಾತಂತ್ರ್ಯ ಹೋರಾಟಗಾರರ ಆಗಮನದಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಲಭಿಸುವಂತಾಯಿತು. ಒಂದನೇ ವಿಚಾರ ಇದು. ಎರಡನೇ ವಿಚಾರ, ಸ್ವಾತಂತ್ರ್ಯ ಅಂತ ಹೇಳಿದ್ರೆ ಸ್ವಚ್ಛಂದ ಅಲ್ಲ. ಸ್ವಾತಂತ್ರ್ಯ ಬೇರೆ, ಸ್ವಚ್ಛಂದ ಬೇರೆ. ಸ್ವಚ್ಛಂದ ಅಂದ್ರೆ ಹೇಗಂದ್ರೆ ಹಾಗಿರೋದು. ಸ್ವಾತಂತ್ರ್ಯ ಅಂತ ಹೇಳಿದಾಗ ನೀತಿ ನಿಯಮಗಳಿಗೆ ಅನುಸಾರವಾಗಿ ಶಿಸ್ತಿನಿಂದ, ಒಂದು ಸಂಯಮದಿಂದ ಇರುವುದು ಸ್ವಾತಂತ್ರ್ಯ. ಎಷ್ಟೋ ಕಡೆ ನಮಗೆ ಸ್ವಾತಂತ್ರ್ಯ ಮತ್ತು ಸ್ವಚ್ಛಂದ ಇವ ಎರಡರ ನಡುವಿನ ಭೇದ, ಆ ಲೈನ್ ತಪ್ಪಿ ಹೋಗುತ್ತೆ. ಎಷ್ಟೋ ಸಲ ಸ್ವಾತಂತ್ರ್ಯ ಸ್ವಚ್ಛಂದಕ್ಕೆ ಹೋಗುತ್ತೆ. ಹಾಗಲ್ಲ, ಸ್ವಾತಂತ್ರ್ಯವನ್ನೇ ನಾವು ಬಯಸಬೇಕು ಹೊರತು ಸ್ವಚ್ಛಂದವನ್ನಲ್ಲ. ಸ್ವಚ್ಛಂದ ಅಂದ್ರೆ ಹೇಗಂದ್ರೆ ಹಾಗಿರೋದು, ನೀತಿ ಇಲ್ಲ, ನಿಯಮ ಇಲ್ಲ, ಶಿಸ್ತು ಇಲ್ಲ, ಏನೂ ಇಲ್ಲ. ಅದು ನಮ್ಮ ದೇಶಕ್ಕೆ ಹಾನಿಕರ. ಸ್ವಾಮಿ ವಿವೇಕಾನಂದರ ಜೀವನದಲ್ಲಿ ಒಂದ್ ಕಡೆ ಬರುತ್ತೆ, ಸ್ವಾಮೀಜಿಯವರನ್ನು ಒಬ್ರು ಶಿಷ್ಯರು ಕೇಳ್ತಾರೆ, ಸ್ವಾಮೀಜಿ ನೀವು ನಮ್ಗೆ ಸ್ವಾತಂತ್ರ್ಯವನ್ನು ಒದಗಿಸಿ ಕೊಡ್ತೀರಾ ಅಂತ. ಆಗ ಸ್ವಾಮೀಜಿ ಹೇಳ್ತಾರೆ, ನಾನು ಈ ಕ್ಷಣ ನಿಮ್ಗೆ ಸ್ವಾತಂತ್ರ್ಯವನ್ನು ಕೊಡ್ತೇನೆ, ಆದ್ರೆ where are men to follow that independence? ಆ ಸ್ವಾತಂತ್ರ್ಯವನ್ನು ಹಿಡಿದುಕೊಂಡು ಮುಂದುವರಿಸಿಕೊಂಡು ಹೋಗುವ ವ್ಯಕ್ತಿಗಳು ಎಲ್ಲಿದ್ದಾರೆ?
ಅಂದ್ರೇನು? ಸ್ವಾತಂತ್ರ್ಯ ಜವಾಬ್ದಾರಿ. ಸ್ವಾತಂತ್ರ್ಯ ಅನ್ನೋದು ಒಂದು ದೊಡ್ಡ ಜವಾಬ್ದಾರಿ. ಆ ಜವಾಬ್ದಾರಿಗೆ ತಕ್ಕವರಾಗಿ ಇರುವ ಒಂದು ಪ್ರಯತ್ನವನ್ನು, ಪ್ರಾರ್ಥನೆಯನ್ನು ನಾವು ಈ ಒಂದು ಪವಿತ್ರ ದಿನದಂದು ಮಾಡತಕ್ಕದ್ದು ಎರಡನೇ ವಿಚಾರ. ಮೂರನೇ ವಿಚಾರ, ಸ್ವಾತಂತ್ರ್ಯಕ್ಕಾಗಿ ಯಾರು ಯಾರು ಪ್ರಾಣ ತೆತ್ತರೋ, ಅದು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಇರಬಹುದು, ಅನಂತರದ ಸ್ವಾತಂತ್ರ್ಯ ಸಂಗ್ರಾಮಗಳಿರಬಹುದು, ಕ್ರಾಂತಿಕಾರಿಗಳಿರಬಹುದು, ಶಾಂತ ರೀತಿಯಿಂದ ಸ್ವಾತಂತ್ರ್ಯಕ್ಕಾಗಿ ಪ್ರಯತ್ನ ಪಟ್ಟವರು ಇರಬಹುದು. ಯಾರು ಯಾರು ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನು ತೆತ್ತರೋ ಅವರೆಲ್ಲರನ್ನು ನಾವು ಅತ್ಯಂತ ಕೃತಜ್ಞತಾಪೂರ್ವಕ ಇವತ್ತು ಸ್ಮರಿಸಿಕೊಂಡು ಅವರು ತೋರಿಸಿಕೊಟ್ಟ ದಾರಿಯಲ್ಲಿ ನಡೆಯುವ ಪ್ರಯತ್ನವನ್ನು ಮಾಡುವಂಥದ್ದು.